ಯಾಕೋ ಈ ಮನೆ ಓನರು ಒಂದು ಎರಡು ಮೂರು ಸತಿ ಫೋನ್ ಮಾಡಿದಾರಲ್ಲ, ಯಾಕೆ ಮಾಡಿರ್ಬೋದು? ಹಾಂ, ಯಾಕೋ ಒಂದು ಎರಡು ಮೂರು ಸತಿ ಮಿಸ್ ಕಾಲ್ ಆಗೈತೆ. ಅಯ್ಯೋ, ನಾನು ನೋಡ್ಕೊಂಡೇ ಇಲ್ಲ, ಸುಮ್ಮನೆ ಮನ್ಕಂಡೇ ಬಿಟ್ಟಿದ್ದೀನಿ. ಫೋನ್ ಮಾಡ್ತೀನಿ, ಯಾಕೆ ಕೇಳ್ತೀನಿ. ಹ್ಞೂ, ಯಾಕೋ ಫೋನ್ ಮಾಡಿದ್ದಾರೆ.
Hello hello hello
hello, ಹೇಳಪ್ಪ ಪ್ರಕು, ಹೇಗಿದೀಯಾ? ಚೆನ್ನಾಗಿದೀಯಾ?
ಹ್ಞೂ ಅಕ್ಕ, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ಏ ಬಿಡ, ನನ್ನ ಬಾಳೆ ಏನು ಹೇಳ್ತಿ, ಭಾಳ ನೋವ್ನಾಗಿದ್ದೀನಿ ಕಣಪ್ಪ, ನಾನು ಭಾಳ ನೋವ್ನಾಗಿದ್ದೀನಿ. ನಾನು ಏನು ಹೇಳ್ಬೇಕಂಬುದೇ ಗೊತ್ತಾಗ್ತಿಲ್ಲ ಕಣಪ್ಪ, ಭಾಳ ನೋವ್ನಾಗಿದ್ದೀನಿ. ಏನು ಮಾಡೋದು, ನಾನು ಇಂಥ ನೋವ್ನಾಗಿದ್ದೀನಿ ಕಣಪ್ಪ. ಏನು ಹೇಳ್ಕೊಂಬಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ನನ್ನ ಗಂಡ ಹಿಂಗೆ ಬಿಟ್ಟೋಗಿ ಭಾಳ ನೋವ್ನಾಗಿದ್ದೀನಿ.
ಯಾಕಕ್ಕ ಅಳ್ತಾ ಇದೆಯಾ? ಯಾಕೆ, ಏನಾಯಿತು? ಅಳಬೇಡ್ರಿ. ನಾನು ಫೋನ್ ಮಾಡಿದ್ದೇನಕ್ಕೆ ಅಂತಂದರೆ, ಯಾರೋ ನನಗೆ ಹಿಂಗೆ, ಯಾರೂ ಅಲ್ಲ, ಬಂಟಿ ಅಣ್ಣನೇ ಫೋನ್ ಮಾಡಿದರು ನನಗೆ. ಫೋನ್ ಮಾಡಿಬಿಟ್ಟು, ರೀತಾ ಅವರು ಹಿಂಗೆ ಮನೇಲಿದ್ದಾರಲ್ಲ, ಮನೆ ಖಾಲಿ ಮಾಡಿಸ್ರಿ, ಮತ್ತು ಹಿಂಗೆಲ್ಲ ಮಾಡ್ತಾಯಿದ್ದಾರೆ, ಏನೋ ಅಂಗಡಿ ಎಲ್ಲ ಓಪನ್ ಮಾಡ್ತಾ ಇದ್ದಾರಂತೆ ಮನೆ ಪಕ್ಕ ಅಂತ ಹೇಳಿ ನನಗೆ ಬಂಟಿ ಅಣ್ಣನೇ ಫೋನ್ ಮಾಡಿತ್ತು. ನಿಮ್ಮ ಮನೆಯವರೇ ಫೋನ್ ಮಾಡಿದರು ನನಗೆ, ಈ ರೀತಿ ಮಾಡ್ತಾ ಇದ್ದಾರೆ, ಆ ಮನೇಲಿ ಇಟ್ಕೋಬೇಡಿ ಅವ್ರನ್ನ, ಮನೆ ಖಾಲಿ ಮಾಡಿಸಿ ಅಂತೇಳಿ ನನಗೆ ಫೋನ್ ಮಾಡಿದರು. ಅದಕ್ಕಾಗಿ ನಾನು ನಿಮಗೆ ಫೋನ್ ಮಾಡಿ ವಿಚಾರಿಸೋಣ ಅಂತ ಮಾಡಿದೆ.
ಅಯ್ಯೋ, ನನ್ನ ಕಷ್ಟ ಹೇಳ್ಕೋಬಾರ್ದು ಕಣಪ್ಪ. ದುಡಿಯೋ ದುಡ್ಡ ಇಸ್ಕೋಬಾರ್ದ ಗಂಡನ ಹತ್ರ. ದುಡಿಯೋ ದುಡ್ಡೆಲ್ಲನ ಸುಮ್ಮನೆ ಬರೀ ಹಿಂಗೆ ಮಜಾ ಮಾಡ್ತಿದ್ರು. ಅದಕ್ಕೆ ಕೊಡಪ್ಪ ಮನೆಗೆ, ಮನೆ ಕೊಡಲಿಲ್ಲ ಅಂತಂದರೆ ಹೆಂಗಾಗುತ್ತೆ ಅಂತ ಹೇಳಿ ಏನೋನೋ ನಾನು ಬಾಯ್ ಬಿಟ್ಟು ದುಡ್ಡು ಕೇಳಿದ್ಕೆ ಜಗಳನೇ ಮಾಡಿದ್ರು. ಜಗಳ ಮಾಡಿಕೊಂಡು ಮನೆ ಬಿಟ್ಟು ಹೋಗಿ ಇವಾಗ ಕಂಟಿ ಮನೇಲಿದ್ದಾರೆ. ಕಂಟಿ ಮನೇಲಿ ಇರ್ಕೊಂಡು ನನಗೆ ದುಡ್ಡು ಕೊಡಬೇಕಾಗುತ್ತೆ ಅಂತೇಳಿ ಈ ರೀತಿ ಇದು ಮಾಡ್ತಾ ಇದ್ದಾರೆ ನನ್ನ ಮ್ಯಾಗ್ಲೂ ಸೇಡಿಗೆ. ನಾನು ತುಂಬಾ ಕಷ್ಟ ಆಗಿದ್ದೀನಿ ಕಣಪ್ಪ. ನನ್ನ ಗಂಡ ನೋಡಿದ್ರೆ ಇಂತಾನು, ನನ್ನ ಮಗ ನೋಡಿದ್ರೆ ಇಂತಾನು, ನನ್ನ ಮಗಳು ನೋಡಿದ್ರೆ ಮಾತಾಡ್ಸೋದೇ ಇಲ್ಲ. ಹಾಂ, ನಾನು ತುಂಬ ಕಷ್ಟ ಆಗಿದ್ದೀನಿ. ಏನೋ ಮನೆ ಹತ್ರ ಕೂತ್ಕೊಂಡಿರ್ದಾಲ್ದಲ್ಲೇ ಏನೋ ಒಂದು ಮಾಡೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀನಿ. ಈಗ ನಾನು ಬಾಡಿಗೆ ಮನೆ ಬಿಟ್ಟರೆ ನನಗೇನು ಸ್ವಂತ ಮನೆ ಇಲ್ಲ. ಸ್ವಂತ ಮನೆ ಅನ್ನೋದು ಮಾಡ್ಕೊಳ್ಳೋವರೆಗೂ ನಾನಂತೂ ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ. ಏನು ಮಾಡ್ಲಪ್ಪ, ನನಗೆ ಈ ರೀತಿ ಕಷ್ಟ. ನನ್ನ ಮಗಳೂ ಮಾತಾಡ್ಸಲ್ಲ, ಏನಿಲ್ಲ. ನನ್ನ ಮಗ ಅಂತೂ ಅವನು ಹೇಳ್ದಂಗೆ ಕೇಳಲ್ಲ. ನನ್ನ ಗಂಡ ದುಡ್ದಿರೋ ದುಡ್ಡು ಕೊಡಲ್ಲ. ಹಿಂಗೆ ಈ ರೀತಿ ಆಗಿದೆ ನನ್ನ ಬಾಳು. ಅದಕ್ಕೋಸ್ಕರ ನಾನು ಏನೋ ಒಂದು ಮಾಡೋಣ, ನಾವು ನಾಲ್ವರಿಗೆ ತಕ್ಕನಂಗೆ ಇರಬೇಕಲ್ಲ ಜೀವನದಲ್ಲಿ, ಎಲ್ಲರೂ ಇದ್ದಂಗೆ ಇರಬೇಕಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಏನೋ ಒಂದು ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಿ ಕಣಪ್ಪ. ಹೊಟ್ಟೆ ಊರಿಗೆ ನನ್ನ ಗಂಡ ಫೋನ್ ಮಾಡಿ ಹೇಳಿದಾನೆ. ಹಾಂ, ಅಲ್ಲ, ದುಡ್ದಿರೋ ದುಡ್ಡು ಕೊಡಲಿಲ್ಲ ಅಂತಂದರೆ ಸುಮ್ಮನಿರ್ಬೇಕು ತಾನೆ, ಇಂಥವೆಲ್ಲ ಮಾಡ್ತಾರೇನಪ್ಪ ಪ್ರಾಕು. ಅದಕ್ಕೇನೆ ನಾನೇ ನಿನಗೆ ಫೋನ್ ಮಾಡೋಣ ಅನ್ಕಂಡೆ ನೋಡು, ಅಷ್ಟರೊಳಗೆ ನಿನಗೆ ಫೋನ್ ಮಾಡಿಬಿಟ್ಟು ಫಿಟ್ಟಿಂಗ್ ಇಟ್ಬಿಟ್ಟಿದ್ದಾನೆ ನನ್ನ ಗಂಡ. ಅದಕ್ಕಾಗಿನ ನೀನೇನೇನು ಇದು ಮಾಡ್ಕೊಂಬಕ್ಕೆ ಹೋಗ್ಬೇಡ. ನಾನಿನ್ನ ಸ್ವಲ್ಪ ದಿನ ಮನೆ ಬಿಡಲ್ಲ ಕಣಪ್ಪ, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ.
ಅಲ್ಲ, ಅವ್ರು ಫೋನ್ ಮಾಡಿದ್ರಲ್ಲಕ್ಕ, ಅದಕ್ಕಾಗಿ ನಾನು ನಿನಗೆ ಫೋನ್ ಮಾಡಿದೆ ಅಷ್ಟೇ. ಅವ್ರು ಫೋನ್ ಮಾಡಿರೋದಕ್ಕಾಗಿನ ನಾನು ಕೇಳೋಣ, ಅದೇನು ವಿಷಯ ತಿಳ್ಕೊಳ್ಳೋಣ ಅನ್ನೋ ಒಂದು ಕಾರಣಕ್ಕೋಸ್ಕರ ಫೋನ್ ಮಾಡಿದೆ, ಬೇರೆ ಇನ್ನೇನಿಲ್ಲ ಅಕ್ಕ. ಹ್ಞೂ ಅಷ್ಟೇ. ನಾನು ಅದೊಂದು ಕಾರಣಕ್ಕೋಸ್ಕರ ನಾನು ನಿನಗೆ ಫೋನ್ ಮಾಡಿ ಕೇಳೋಣ, ವಿಚಾರಿಸೋಣ ಅವ್ರು ಫೋನ್ ಮಾಡಿದ್ರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡಿದೆ. ನೀವೇನು ತಲೆ ಕೆಡಿಸ್ಕೋಬೇಡಿ ಬಿಡಿ ಅಣ್ಣ. ನಾವೇನೆ ಈಗ ನಾವೇನು ಆ ಕಡೆ ಬರೋದಿಲ್ಲ ಏನಿಲ್ಲ. ನಾನು ಹೇಳಿದ್ದೀನಿ ನಿಮಗೆ ಸಾಕಾದ ಗಂಟೆ ಇರ್ರಿ ಅಂತೇಳಿ. ನಾನು ನಿಮಗೆ ಮನೆ ಕೊಡಬೇಕಾದ್ರೇ ನನ್ಗಾಲೇ ನಾನು ನಿಮಗೆ ಹೇಳಿದ್ದೀನಿ, ಅದಕ್ಕೋಸ್ಕರ. ಹ್ಞೂ ಅವರು ನಿಮ್ಮ ಮನೆಯವ್ರು ನನಗೆ ಕಾಲ್ ಮಾಡಿ ಹೇಳಿದ್ರು ಹಿಂಗೆ ಅಂತೇಳಿ, ಅದಕ್ಕೆ ಕೇಳೋಣ ಅಂತ ಒಂದ್ಸರಿ ವಿಚಾರಿಸೋಣ ಅಂತ. ನಾನೇನು ಹೇಳ್ತೀನಿ ಅಣ್ಣ, ನಿಮ್ಮ ಗಂಡ ಹೆಂಡತಿ ಜಗಳದಲ್ಲಿ ನಮಗೆ ತರಬೇಡಿ, ನಮ್ಗೆ ಹೇಳ್ಬೇಡ್ರಿ ಅಂತ ಹೇಳ್ಬಿಡ್ತೀನಿ ಬಿಡ್ರಿ ಅಕ್ಕ. ಕಣ್ಣೀರು ಹಾಕ್ಬೇಡ್ರಿ, ನನಗೆ ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ನನಗೆ ಇಷ್ಟ ಆಗಲ್ಲ, ನನಗೆ ಭಾಳ ಬೇಜಾರಾಗ್ಬಿಡುತ್ತೆ ಹೆಣ್ಮಕ್ಳು ಕಣ್ಣೀರು ಹಾಕ್ಬಿಟ್ರೆ. ನೀವು ಕಣ್ಣೀರು ಹಾಕ್ಬೇಡ್ರಿ ಬಿಡ್ರಿ ಅಕ್ಕ. ಹ್ಞೂ ಬಿಡ್ರಿ, ಕಣ್ಣೀರು ಹಾಕ್ಬೇಡ್ರಿ. ಹ್ಞೂ ನನಗೆ ಯಾವತ್ತೂ ನನಗೆ ಹೆಣ್ಮಕ್ಳು ಮನಸ್ಸು ನೋಯಿಸೋದಕ್ಕೆ ಇಷ್ಟ ಆಗೋದಿಲ್ಲ ಬಿಡಿ. ನೀವೇನು ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರ್ರಿ. ನಾನು ಫೋನ್ ಮಾಡಿ ಹೇಳ್ತೀನಿ ಅಣ್ಣ, ನಿಮ್ಮ ಗಂಡ ಹೆಂಡತಿ ಜಗಳದಲ್ಲಿ ನಮ್ಗೆ ಇದು ಮಾಡಬೇಡಿ. ಈಗ ನಮಗೆ ನಮಗೇನು ಅದೇ ನ್ಯೂಸ್ ಇಲ್ಲ ಅಂದಮೇಲೆ ಕೊಟ್ಟಿದ್ದೀವಿ, ಅವ್ರು ಇದ್ದಾರೆ, ನನಗೆ ಹೇಳ್ಬೇಡ್ರಿ ಅಣ್ಣ ಖಾಲಿ ಮಾಡಿಸ್ರಿ ಅಂತೇಳಿ. ನಾವು ಅವ್ರು ಎಲ್ಲಿವರೆಗೂ ಇರ್ತಾರೆ ಇರಲಿ ಬಿಡ್ರಿ ಅಣ್ಣ, ನನಗೆ ಅದೆಲ್ಲ ಹೇಳ್ಬೇಡ್ರಿ. ಈಗ ನಿಮ್ಮ ನೀವು ಅವರು ಜಗಳ ಮಾಡ್ಕೊಂಡಿರೋದಕ್ಕೆ ನಿಮ್ಮ ಮ್ಯಾಗ್ಲೆ ಸಿಟ್ಟಿಗೆ ಅವರು ನನಗೆ ಫೋನ್ ಮಾಡಿ ಮನೆ ಖಾಲಿ ಮಾಡಿಸಿ ಅಂತೇಳಿ ಹೇಳ್ತಾ ಇದ್ದಾರೆ ಅಷ್ಟೇ. ಆ ಥರ ಎಲ್ಲ ಏನಿಲ್ಲ. ನಾನು ಇವಾಗ ಫೋನ್ ಮಾಡಿ ಹೇಳ್ತೀನಿ ಬಿಡ್ರಿ, ನಿಮ್ಮ ಯಜಮಾನ್ರಿ ಹತ್ರ ಮಾತಾಡ್ತೀನಿ.
ಅಣ್ಣ ಮಾತಾಡೋಣ, ಮಾತಾಡು. ಹ್ಞೂ ನಾನು ಏನೋ ಅವರು ನನ್ನ ಗಂಡನೂ ದುಡ್ದಾಕಲ್ಲ, ನನ್ನ ಮಗನೂ ಹೇಳ್ದಂಗೆ ಕೇಳಲ್ಲ, ನನ್ನ ಮಗಳು ನೋಡಿದ್ರೆ ಇಲ್ಲೇ ಹೋದ್ರು ಇಲ್ಲೇ ಮಾತಾಡ್ಸಲ್ಲ ಅಣ್ಣ. ಹ್ಞೂ ಹಂಗಾಗೈತೆ ಕಣಪ್ಪ. ಅದಕ್ಕಾಗಿನೇ ಇವತ್ತು ನನ್ಗೆ ನೀನು ನನ್ಗೆ ದೊಡ್ಡವರಿದ್ದಂಗೆ ಅದಕ್ಕೆ ಅಣ್ಣ ಅಂತಲೇ ಕರೀತಾ ಇದ್ದೀನಿ. ಹ್ಞೂ ಪ್ರಾಕು ಅಂತ ಕರೆಯೋದೇನು ಬೇಡ, ಅಣ್ಣ ಅಂತಲೇ ಕರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಿಂಗಾಗಿದೆಯಲ್ಲಪ್ಪ, ಅದಕ್ಕೋಸ್ಕರ ನೀನು ಒಂದೇ ಮಾತು ಹೇಳ್ಬಿಡು ನನ್ನ ಗಂಡನಿಗೆ ಫೋನ್ ಮಾಡಿ. ಹ್ಞೂ ಥೂ ನನಗೆ ಅವನಿಗೆ ನನ್ನ ಗಂಡ ಅಂತ ಹೇಳ್ಕೊಂಬಕ್ಕೂ ನಾಚಿಕೆ ಆಗುತ್ತೆ. ಆದರೂ ಇನ್ನೇನು ಮಾಡಲಿ, ನನ್ನ ಗಂಡಂಗೆ ಹೇಳ್ಬಿಡು, ನೀವಿಬ್ರು ಗಂಡ ಹೆಂಡತಿ ಜಗಳದಲ್ಲಿ ನಮಗೆ ತರಬೇಡ್ರಿ ಇಲ್ಲದೆಲ್ಲನ, ನಮಗೆಲ್ಲ ಹೇಳ್ಬೇಡ್ರಿ ಅಣ್ಣ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಮಗೆ ಡ್ಯೂಟಿ ಇದೆ, ಕೆಲಸದ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡ್ರೆ ಸಾಕಾಗೈತೆ, ನಾವು ಯಾರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಬಲ್ಲ ಅಂತೇಳಿ ಜೋರಾಗಿ ಡೈರೆಕ್ಟಾಗಿ ಹೇಳ್ಬಿಡು. ಹ್ಞೂ ಅಷ್ಟೇನೆ ಅಷ್ಟೇ ಕಣಪ್ಪ ಪ್ರಾಕು, ನಾನು ನಿನ್ನ ನಂಬಿದ್ದೀನಿ, ನೀನೇನು ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬಿಡ ಸರಿನಾ? ಅವ್ರಿಗೆ ಫೋನ್ ಮಾಡಿ ಕರೆಕ್ಟಾಗಿ ಹೇಳ್ಬಿಡು, ನೀವು ಮಾತಾಡ್ಕೂಡ್ದು, ಮಾತಾಡೋ ಅಧಿಕಾರ ನಿಮಗಿಲ್ಲ, ನೀವು ಜಗಳ ಮಾಡ್ಕೊಂಡ್ರೆ ನಮಗೆ ಹೇಳೋ ಅಂಥದ್ದೇನಿಲ್ಲ ಅಂತೇಳಿ ಹೇಳ್ಬಿಡು ಅಷ್ಟೇನೆ.
ಸರಿ ಆಯ್ತಕ್ಕ, ನನಗೆ ಈಗ ಹೆಣ್ಮಕ್ಳು ಮನಸ್ಸು ನೋಯಿಸ್ಬೇಕಂದ್ರೆ ಆಗಲ್ಲ, ನನಗೆ ಗೊತ್ತಿಲ್ಲ ಇದೆಲ್ಲನ. ಹ್ಞೂ ಸರಿ ಆಯ್ತಕ್ಕ, ನಾನು ನಿಮಗೆ ಕಾಲ್ ಮಾಡ್ತೀನಿ.
ಸರಿಯಪ್ಪ, ಆಯಿತು ಆಯ್ತು ಹೇಳು. ಎಂತನಪ್ಪ ಅವನು, ಥೂ ಹುಟ್ಟು ಲೋಫರ್ ನನ್ನ ಮಗ. ಅಲ್ಲ ಅಲೇನೆ ಪ್ರಾಕೋಗೆ ಈ ಮನೆ ಓನರ್ಗೆ ಫೋನ್ ಮಾಡಿಬಿಟ್ಟು ಎಲ್ಲ ವಿಷಯ ಹೇಳ್ಬಿಟ್ಟಿದ್ದಾನೆ. ಹ್ಞೂ ಆ ರೀತನ್ನ ಮನೆ ಖಾಲಿ ಮಾಡಿಸು, ಮಗ ತಾಯಿ ಮಗ ಇಬ್ಬರು ಇದ್ದಾರೆ, ಆ ತಾಯಿ ಮಗನಿಬ್ರನ್ನು ಇಲ್ಲಿಂದ ಓಡಿಸು ಅಂತೇಳಿ ಫೋನ್ ಮಾಡಿ ಹೇಳಿದ ನೋಡು. ನಿಮ್ಮಪ್ಪಯ್ಯ ಎಷ್ಟು ಗಿರ್ಬೇಡ ಅವನು, ಹಾಂ ಎಂತ ನನ್ನ ಮಗ ಇರ್ಬೋದ ಅವನು.
ಏ ಬಿಡ ಮತ್ತವಪ್ಪಯಿಂದೆಲ್ಲ ಏನು ನೀನು ತಲೆ ಕೆಡಿಸ್ಕೊಂಡತ್ತ. ಹ್ಞೂ ನಾವು ಯಾವತ್ತನೋ ನಾನು ಬಿಟ್ಟಾಕಿದ್ದೀನಿ, ನನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಸುಮ್ಮನೆ ಇರತ್ಲಂಗೆ ನೀನು ಏನಕ್ಕೆ ಟೆನ್ಷನ್ ತಗೊಂತೀಯ?
ಯಾಕ್ರೀತಾ ಏನಾಯ್ತೆ? ಅಲ್ಲ ನೋಡಕ್ಕ, ನಮ್ಮ ಬಂಟಿ ನನ್ನ ಮಗ ಈ ಮನೆ ಓನರ್ ಪ್ರಾಕುಗೆ ಫೋನ್ ಮಾಡಿಬಿಟ್ಟು ಮನೆ ಖಾಲಿ ಮಾಡಿಸು, ರೀತನ್ನ ಮನೇಲಿ ಇಟ್ಕೋಬೇಡ, ಅಲ್ಲಿ ಮನೆ ಪಕ್ಕದಲ್ಲಿ ಅಂಗಡಿ ಮಾಡ್ತಾ ಇದ್ದಾಳೆ, ಅಂಗಡಿ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ, ಅದಕ್ಕೆ ಮನೆ ಖಾಲಿ ಮಾಡಿಸು ಅಂತ ಹೇಳಿ ಹಿಂಗೆ ಹೇಳ್ಬಿಟ್ಟವನೆ. ಹ್ಞೂ ಅಲ್ಲ ಅವನಿಗೆ ಎಷ್ಟಿರಬೇಡ ನೋಡು. ಅದಕ್ಕೆ ಪ್ರಾಕು ಫೋನ್ ಮಾಡಿದ್ದ, ಪ್ರಾಕುನ ಹತ್ರ ನಾನು ಮಾತಾಡಿದೆ, ಇಲ್ಲಪ್ಪ ಗಂಡ ನೋಡಿದ್ರೆ ಇಂತಾನು, ನನ್ನ ಮಗಳು ನೋಡಿದ್ರೆ ಇಲ್ಲಿ ಹೋಗಿ ಇಲ್ಲೇ ಇದ್ರೂ ನಾನು ಮಾತಾಡ್ಸಲ್ಲ, ಅದಕ್ಕೆ ನಾನು ಏನೋ ಒಂದು ಮಾಡಬೇಕು, ನೀವು ಏನೋ ಒಂದು ಜೀವನ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಿ ಅಂತ ಹೇಳ್ದೆ ಕಣಕ್ಕ. ಹ್ಞೂ ಅಲ್ಲ ನೋಡ್ರ ಆಂಟಿ ಎಂಥದ್ದು ಮಾಡ್ತಾರೆ ನಮಗೆ. ಅಲ್ಲ ನೋಡು ಎಂತೆಂಥದ್ದು ಮಾಡ್ತಾನೆ. ಅಲ್ಲ ಹೋದನು ಸುಮ್ಮನೆ ಇದ್ದಾನ ಅವ್ರ ಮನೆಯಾಗೆ, ಅವ್ರ ಮನೆ ಬಿದ್ದಿರ್ಬೇಕಾ? ಹಾಂ ನೋಡು ಅವಳ್ದು ಕಣೆ, ಅವಳ್ದೆಲ್ಲ ನಾಟಕ. ಹ್ಞೂ, ನಿನ್ನ ತಮ್ಮನ ಮಗಳದ್ ಕಣೆ, ಅವಳ್ದೆಲ್ಲ ನಾಟಕ. ಅವಳೇ ಕಣೆ ಹೇಳೋದು, ಅವಳಿಂದನೇ ಎಲ್ಲ ಹೇಳ್ಕೊಡೋದು. ಹಾಂ, ಅವಳೇ ಎಲ್ಲ ಹೇಳ್ಕೊಟ್ಟಿರೋದು ಅವಳಿಗೆ. ಹ್ಞೂ ಕಣೆ, ಹ್ಞೂ ಅವನು ಅವಳೇ ಹೇಳ್ಕೊಡೋದು. ಅವಳು ನಿಮ್ಮ ಮೈದ್ನ ಹೆಂಡ್ತಿ, ಕಂಟಿ ಹೆಂಡ್ತಿ ಅವರೆಲ್ಲ ನಾವು ಒಳ್ಳೆಯವರಲ್ಲ. ಹ್ಞೂ, ಅವರೇ ಹೇಳ್ಕೊಟ್ಟಿರೋದು, ಅವರೇ ಹೇಳ್ಕೊಟ್ಟಿರೋದು, ಇನ್ಯಾರು ಹೇಳ್ಕೊಟ್ಟಿಲ್ಲ. ನಾನು ಇಲ್ಲೋಡು, ದೇವ್ರು ಹೇಳ್ದಂಗೆ ಹೇಳ್ತೀನಿ. ಹಾಂ ರೀತಾ, ದೇವ್ರೊಂದು ಭಾಗ ಆದರೆ ನಾನೊಂದು ಭಾಗ ಕಣೆ. ಹಾಂ, ನಾನು ದೇವ್ರು ಹೇಳ್ದಂಗೆ ಹೇಳ್ತೀನಿ. ನಾನು ಹೇಳಿರೋದು ಯಾವತ್ತೂ ನಿಜಾನೇ, ನಾನು ಹೇಳಿರೋದು ಯಾವತ್ತೂ ಸುಳ್ಳಾಗಲ್ಲ. ಹ್ಞೂ, ಅವರೇ ಹೇಳ್ಕೊಟ್ಟಿರೋದು, ಅವರೇ ಎಲ್ಲ ಹಿಂಗೆ ಮಾಡಿರೋದು. ಹ್ಞೂ, ನೋಡು ನಿನಗೆ ಎಂಥದ್ದು ಮಾಡ್ತಾ ಇದ್ದಾರೆ ರೀತಾ, ನೀನು ಏನು ತಲೆ ಕೆಡಿಸ್ಕೋಬೇಡ ಕಣೆ. ಹಾಂ, ಇನ್ನೂ ಧೈರ್ಯವಾಗಿ ಮಾಡೇ ಹೇಳ್ತೀನಿ. ಹೇಳಿರುವೇನ್ ರೀತಾ, ನೀನು ಏನೋ ತಲೆ ಕೆಡಿಸ್ಕೋಬೇಡ, ರಂದಿದ್ದು ಆಡಿದ್ದು ಎಲ್ಲೇನ. ನೀನೇನು ಅಂಗಡಿ ಮಾಡ್ತೀಯ ತಾನೆ, ಮಾಡು, ನಿನಗೆ ಒಳ್ಳೇದಾಗಲಿ. ಹಾಂ, ನಿನಗೆ ಒಳ್ಳೆ ಇದಾಗಲಿ ಮಾಡು, ಒಳ್ಳೆ ನಿನಗೆ ಚೆನ್ನಾಗಿ ಲಾಭ ಸಿಗುತ್ತೆ, ನೀನು ಭಾಳ ಶ್ರೀಮಂತರಾಗ್ತೀಯ. ಬೇಗ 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 ಮಾಡಿ ಮೇಲೆ ಮನೆ ಮಾಡಿ ಮೇಲೆ ಮನೆ ಕಟ್ತೀಯ, ನೀನು ಭಾಳ ಚೆನ್ನಾಗಿರ್ತೀಯ ಕಣ್ರೀತಾ, ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ, ನಿನ್ನ ಮಗ ಇದ್ದಾನೆ ಪ್ರದೀಪ, ಪ್ರದೀಪನಂತ ಮಗ ಇಟ್ಕೊಂಡು ನೀನು ಯಾಕೆ ಯೋಚನೆ ಮಾಡ್ತೀಯ? ಹಾಂ, ದ ದಪ್ಪ ಇಂಥ ಮಗನ ಇಟ್ಕೊಂಡು ಹೆಂಗಿದಾನೆ, ಏನು ಬೇಕಾದ್ರೂ ನಿನ್ನ ಸಹಾಯ ಮಾಡ್ತಾನೆ. ಹಾಂ, ನಿನ್ನ ಬಿಟ್ಟು ಯಾವತ್ತೂ ಹೋಗಲ್ಲ, ಅಮ್ಮ ಇನ್ನು ಮತ್ತೆ ಯಾವತ್ತೂ ಮೀರಲ್ಲ. ಹಾಂ, ನಿನ್ನೇನೇ ಅಂದರೂ ಅವನು ಬಿಟ್ಕೊಡೋದಿಲ್ಲ ನಮ್ಮಮ್ಮ ನಮ್ಮಮ್ಮ ಅಂತ ಭಾಳ ನಿನ್ಗೆ ಇದು ಮಾಡ್ತಾನೆ. ಅದಕ್ಕೇನೆ ಇಂಥ ಮಗನಿಕ್ಕೊಂಡು ನೀನು ಯಾಕೆ ಗಂಡ ಇಲ್ಲ ಅಂತ ಚಿಂತೆ ಮಾಡ್ತೀಯ? ಅವ್ನು ಬಿಟ್ಟು ಹೋಗ್ಯವನೆ ಅಂತ. ಹಾಂ, ಹೋದ್ರು ಹೋಗ್ತಾನೆ, ದುಡ್ಡೇನು ಇವತ್ತಲ್ಲ ನಾಳೆಗೆ ಎಲ್ಲಾದರೂ ದುಡಿಬೋದು, ಹೆಂಗಾದ್ರೂ ದುಡಿಬೋದು. ಅವನು ದುಡ್ಡು ದುಡಿತಾರೆ, ದುಡ್ಡು ದುಡಿತೀನಿ ನಾನು, ನನ್ನ ಹಿಂದೆ ಬರ್ತಾರೆ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅಂತ ಅನ್ಕೊಂಡವ್ನು ನಿನ್ನ ಗಂಡ. ಹ್ಞೂ, ಆದರೆ ಹಂಗೆಲ್ಲನ ಯಾರು ಇವಾಗಿನ ಕಾಲದಾಗೆ ಹಂಗೆಲ್ಲ ಇದು ಮಾಡೋಕ್ಕೋಗಲ್ಲ. ಕೊಡ್ಲಿ ಸುಮ್ಮನಿರ, ಅಲ್ಲಿ ಏನೋ ಅಲ್ಲೇನು ಮೂರು ದಿವಸನೂ ಇಕ್ಕಮಲ್ಲ ಅವನ್ನ ಒದ್ದು ಓಡಿಸ್ತಾರೆ. ಹ್ಞೂ ತಡಿ, ಏನೋ ಇವಾಗ ಅವನು ಹದಿನೈದು ಇಪ್ಪತ್ತು ಸಾವಿರ ವಾರಕ್ಕೆ ಅಂತ ಹೇಳಿ ಬಣ್ಣ ಹೊಡಿಯೋಕೆ ಹೋಗಿ ದುಡ್ಡು ತಗೊಂಬಂದು ಕೊಡ್ತಾನೆ. ಆದರೆ ಅದನ್ನ ಯಾವತ್ತೂ ಅವರು ಕೊಡೋದಿಲ್ಲ. ತಡಿ, ಎಷ್ಟು ಮೋಸ ಮಾಡ್ತಾರೆ ನಿನ್ನ ಗಂಡಗಂತ ನೋಡು. ಹ್ಞೂ, ನನ್ನ ತಮ್ಮ ಒಳ್ಳೆಯವನು ಅಂತ ಹೇಳಿ ತಮ್ಮನ ಮನೆಗೆ ಹೋಗಿ ನಿನ್ನ ನಿನ್ನ ಗಂಡ ಸೇರ್ಕೊಂಡವನಲ್ಲ, ತಡಿ ಏನಾಗುತ್ತೆ ಅಂತೇಳಿ ಬೇಕಾದರೆ ನೋಡ್ತಿರು. ಈ ಕೋಮ್ಲ ಏನಂದಿದ್ಲು ಅನ್ಮಂತೆ. ಅಯ್ಯೋ ಬಿಡತ್ತೆ, ನನ್ನಂದರೆ ಯಾರೂ ಉದ್ಧಾರ ಆಗಲ್ಲ, ಹಾಳಾಗೋಗ್ತಾರೆ, ನನ್ನ ಕಣ್ಣೆದುರಿಗೆ ಹಾಳಾಗೋಗ್ತಾರೆ. ಹ್ಞೂ, ಹಾಳಾಗಿ ನೆಗದು ಬಿದ್ದೋಗ್ಲಿ ಅಂತ ಅನ್ಕೊಂಡಿದ್ದೀನಿ ನಾನು. ನನ್ನ ಕಣ್ಣೆದುರಿಗೆ ಹಾಳಾಗೋಗ್ತಾರೆ, ನನ್ನಂದು ಯಾವತ್ತೂ ಯಾರೂ ಉದ್ಧಾರ ಆಗಿಲ್ಲ, ಆಗೋದು ಇಲ್ಲ. ಹ್ಞೂ ನೋಡು, ಹೊಟ್ಟೆ ಉರಿತೈತೆ. ಹ್ಞೂ, ನನ್ನ ಗಂಡನೇ ಮನೆ ಓನರಿಗೆ ಫೋನ್ ಮಾಡಿ ಆ ರೀತಿ ನಮ್ಮ ಮನೆ ಖಾಲಿ ಮಾಡಿಸಿ ಅಂತ ಹೇಳಿ ಹೇಳಿದ ಅಂದಮೇಲೆ ನನಗೆಷ್ಟು ಹೊಟ್ಟೆ ಉರಿಯಾಕಿಲ್ಲ, ಇನ್ನೆಂಥ ನನ್ನ ಮಗ ಅಂತ ಹೇಳ್ಬೋದು ನನ್ನ ಗಂಡನ್ನ. ಥೂ, ಬಾಯಿಗೆ ಬಂದಂಗೆ ಬೈದ್ಬಿಡೋಣ ಅನ್ನೋ ಅಷ್ಟು ಸಿಟ್ಟು ಬರ್ತೈತೆ, ಆದರೂ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಹ್ಞೂ, ನೋಡ್ತಾ ಇರಿ, ನೆನೆನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.